ಹಲೋ ವ್ಯೂವರ್ಸ್, ನೀವು ಅಂದ್ಕೊಂಡಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗ್ತಾ ಇಲ್ಲ ಎಕ್ಸಾಮ್ಸಲ್ಲಿ ಅಂತ ತುಂಬ ಬೇಜಾರಾಗಿದ್ದೀರಾ? ನೀವು ಬಿಸ್ನೆಸ್ ಶುರು ಮಾಡಿದ್ದು ತುಂಬ ಚೆನ್ನಾಗಿ ನಡೀತಾ ಇಲ್ಲ ಅಂತ ಬೇಜಾರಾಗಿದ್ದೀರಾ? ಅಥವಾ ನಿಮಗೆ ಕಸ್ಟಮರ್ಸ್ ಸಿಗ್ತಾ ಇಲ್ಲ, ಐಡಿಯಲ್ ಕಸ್ಟಮರ್ಸ್ ಸಿಗ್ತಾ ಇಲ್ಲ, ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳಿಲ್ಲ, ಸಪೋರ್ಟ್ ಮಾಡೋ ಅಂಥವ್ರಿಲ್ಲ, ಮತ್ತು ನಮ್ಮ ಜೀವನದಲ್ಲಿ ಎಷ್ಟು ಸಂಪಾದನೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಷ್ಟು ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ, ಹಣದ ಕೊರತೆ, ಅಭಾವ ಇದೆ, ಅತೃಪ್ತಿ ಇದೆ ಅಂತ ತುಂಬ ಸಮಸ್ಯೆಗಳಿದೆಯಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ನಾ ಹೇಳೋಂತಹ ಈ ಪೂಜಾ ವಿಧಿಯನ್ನು ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೊಂದು ದಿನ ಅಥವಾ ಅರವತ್ತಾರು ದಿನ ನಿಮಗೆ ಫಲ ಕಾಣಿಸೋ ತನಕ ಎಡಬಿಡದೆ ಮಾಡಿ. ಇದಕ್ಕೆ ನಿಮಗೆ ದಿನ ತಗೊಳ್ಳೋದು ಕೇವಲ ಎರಡರಿಂದ ಮೂರು ನಿಮಿಷ ಮಾತ್ರ. ಹೌದು, ನಿಜ. ನಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಾವು ಕೇವಲ ಎರಡರಿಂದ ಮೂರು ನಿಮಿಷ ನಮಗೋಸ್ಕರ ನಾವು ವ್ಯಯಿಸದೆ ಹೋದರೆ ಖಂಡಿತ ಅದು ನಮ್ಮದೇ ತಪ್ಪು, ಯಾರನ್ನೂ ನಾವು ದೂಷಿಸೋ ಹಾಗಿಲ್ಲ. ಬನ್ನಿ, ಹೆಚ್ಚು ತಡ ಮಾಡದೆ ಈ ಪೂಜೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಈ ಪೂಜೆಗೆ ನಮಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಕುಂಕುಮ ಮತ್ತು ಶ್ರೀ ಯಂತ್ರ. ಶ್ರೀಯಂತ್ರವನ್ನು ಮಹಾಯಂತ್ರ ಅಂತ ಕರೀತಾರೆ. ಈ ಯಂತ್ರವನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ವ್ಯಾಟ್ಸಪ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು ಜಾಯಿನ್ ಆದರೆ ನಾನಲ್ಲಿ ನಿಮಗೆ ಪಿ ಡಿ ಎಫಲ್ಲಿ ಶೇರ್ ಮಾಡ್ತೀನಿ. ಆನಂತರ ನಿಮಗೆ ಯಾವ ಸಮಯ ಅನುಕೂಲ ಆ ಸಮಯದಲ್ಲಿ, ಬ್ರಾಹ್ಮಿ ಮುಹೂರ್ತ ಆದರೆ ತುಂಬ ಒಳ್ಳೆಯದು, ಮತ್ತು ಸಂಧ್ಯಾಕಾಲಗಳಲ್ಲಿ ತುಂಬ ಒಳ್ಳೆಯದು ಈ ಪೂಜೆ ಮಾಡಿದ್ರೆ. ಅದು ಮೀರಿ ನಿಮಗೆ ಯಾವಾಗ ಫ್ರೀ ಆಗುತ್ತೆ ಖಂಡಿತ ಮಾಡೋದನ್ನು ಮರಿಬೇಡಿ. ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಎಡಬಿಡದೆ ನಂಬಿಕೆಯಿಂದ ಇದನ್ನು ಮಾಡಿ. ಶ್ರೀಯಂತ್ರ ತಗೊಳ್ಳಿ, ಕುಂಕುಮನ ತಗೊಳ್ಳಿ, ದೀಪವನ್ನು ಹಚ್ಚಿಡಿ. ಮತ್ತು ತಾಯಿಗೆ ರಾಜಶ್ಯಾಮಲಾ ಮಾತೆಯ ಹದಿನಾರು ಶುಭನಾಮಗಳನ್ನು ಹೇಳ್ತಾ ನೀವು ಕುಂಕುಮಾರ್ಚನೆ ಮಾಡಬೇಕಾಗತ್ತೆ. ಮತ್ತು ತಾಯಿಗೆ ಪ್ರತಿನಿತ್ಯ ಬೆಲ್ಲದ ಪಾನಕವನ್ನು ನೀವು ಈ ಶುಭನಾಮಗಳನ್ನು ಹೇಳಿದ ನಂತರ ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಮತ್ತು ಇದನ್ನು ಹೇಳೋದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಒಂದು ಲೋಟದಲ್ಲಿ ನೀರನ್ನು ತಾಯಿ ಮುಂದೆ, ನೀವೇನು ಪೂಜೆ ಮಾಡ್ತೀರಲ್ಲ ನಿಮ್ಮ ಮುಂದೆ ಇಟ್ಕೋಬೇಕು. ಬೆಲ್ಲದ ಪಾನಕ ಮಾಡಲಿಕ್ಕೆ ಶುದ್ಧವಾದ ನೀರು, ಬೆಲ್ಲ, ಸ್ವಲ್ಪ ಒಣಶುಂಠಿ, ಏಲಕ್ಕಿ ಇಷ್ಟನ್ನು ಹಾಕಿ, ಸ್ವಲ್ಪ ಮೆಣಸಿನ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಬೆಲ್ಲದ ಪಾನಕ ರೆಡಿ ಆಗುತ್ತೆ. ತುಂಬ ಈಸಿಯಾಗಿ ಮಾಡಬಹುದು, ಇನ್ನೇನು ಬೇರೆ ಇಂಗ್ರೀಡಿಯೆಂಟ್ಸ್ ಬೇಡ ಇದಕ್ಕೆ. ಸೊ ಇದನ್ನು ಒಂದು ಲೋಟದಲ್ಲಿ ಅಥವಾ ನಿಮ್ಗೆ ಎಷ್ಟು ತಾಯಿಗೆ ಅರ್ಪಿಸ್ಬೇಕು ಅಷ್ಟನ್ನು ಅರ್ಪಿಸಿ ಒಂದು ಲೋಟ ನೀರನ್ನು ಇಟ್ಕೊಳ್ಳಿ. ನೀವು ದೇವರ ದೀಪ ಪೂಜೆ ಮಾಡುವಾಗ ದೀಪ ಹಚ್ತಿರಲ್ಲ, ಅದೇ ದೀಪವನ್ನು ಹಚ್ಚಿಡಿ. ಶ್ರೀಯಂತ್ರದ ಮುಂದೆ ಕೂತ್ಕೊಂಡು ಆ ನೀರ ಒಂದು ಲೋಟ ನೀರನ್ನು ಇಟ್ಕೊಂಡು ನಾನು ನನ್ನ ಚಾನಲ್ನಲ್ಲಿ ಆಗಲೇ ರಾಜಶ್ಯಾಮಲಾ ಮಾತೆಯ ಹದಿನಾರು ಶುಭ ನಾಮಗಳು, ಷೋಡಶ ನಾಮಾವಳಿಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಪ್ಲೇ ಮಾಡಿ ಪ್ರತಿಯೊಂದು ನಾಮಕ್ಕೂ ಒಂದೊಂದು ಚಿಟಿಕೆ ಅರಿಶಿಣ ನಿಮ್ಮ ತೋರ್ಬೆರಳು ಮತ್ತು ಹೆಬ್ಬೆರಳನ್ನು ಅದರಲ್ಲಿ ತಗೊಂಡು ಕುಂಕುಮವನ್ನು ಆ ತಾಯಿ ಶ್ರೀ ಶ್ರೀಯಂತ್ರಕ್ಕೆ ನೀವು ಅರ್ಪಿಸಬೇಕು. ಅದಾದಮೇಲೆ ಹದಿನಾರು ಶುಭ ನಾಮಾವಳಿ ಆದಮೇಲೆ ತಾಯಿಗೆ ನಮಸ್ಕಾರ ಮಾಡಿ ಈ ಸ ಈ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ತಾಯಿಗೆ ಧನ್ಯವಾದಗಳನ್ನು ಹೇಳಿ ನಿಮ್ಮ ಕುಲದೇವರಿಗೆ ಈ ಪೂಜೆಗೆ ಅನುಮತಿಯನ್ನು ಪಡ್ಕೊಳ್ಳಿ. ವಿಘ್ನೇಶ್ವರ ಸ್ವಾಮಿಗೆ ವಿಘ್ನಗಳನ್ನು ನಿವಾರಣೆ ಮಾಡಲಿ ಅಂತ ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೇವರಿಗೆ ನಮಸ್ಕಾರ ಮಾಡಿ, ನಿಮ್ಮ ಪಿತೃದೇವತೆಗಳಿಗೂ ನಮಸ್ಕಾರ ಮಾಡಿ, ಮತ್ತು ನಿಮ್ಮ ಸ್ಪಿರಿಟ್ ಗೈಡ್ಸ್ಗೆ ಧನ್ಯವಾದಗಳನ್ನು ಹೇಳಿ. ಆನಂತರ ನೀವು ಇಟ್ಟಂತಹ ಆ ಲೋಟ ನೀರನ್ನು ನಿಧಾನವಾಗಿ ಸಿಪ್ ಬೈ ಸಿಪ್ಪು ಕುಡೀರಿ. ಮತ್ತು ಆ ಕುಂಕುಮವನ್ನು ನೀವು ಧರಿಸ್ಬೇಕು. ಹೊರಗಡೆ ಹೋಗ್ತಾ ಧರಿಸ್ಕೊಂಡು ಹೋಗ್ತೀರಾ ಅಥವಾ ಮನೇಲಿದ್ದಾಗ ಧರಿಸ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಅದು ನೀವು ಪೂಜೆ ಆದಮೇಲೆ ಅದನ್ನು ಧರಿಸಿ, ಅಥವಾ ಮನೇಲಿದ್ದಾಗ ಅದನ್ನು ಧರಿಸಿ. ನಿಮ್ಗೆ ಹೊರಗಡೆ ಹೋದಾಗ ಹಾಕ್ಕೊಂಡು ಹೋಗೋಕ್ಕೆ ಅವಕಾಶ ಆಗಲ್ಲ ಅಂತ ಅಂದರೆ. ಸೊ ಪೀರಿಯಡ್ಸ್ ಟೈಮಲ್ಲಿ ಇದನ್ನು ಮಾಡೋ ಹಾಗಿಲ್ಲ. ಐದು ದಿನ ಇದನ್ನು ನಿಲ್ಲಿಸಿ ಮಧ್ಯ. ಆದರೆ ಪುರುಷರಿಗೆ ಈ ಪೂಜೆನ ಮಧ್ಯದಲ್ಲಿ ಯಾವುದೇ ರೀತಿ ನಿಲ್ಲಿಸ್ಬಾರ್ದು. ನಿಲ್ಲಿಸಿದ್ರೆ ಮತ್ತೆ ಮೊದಲಿಂದ ಶುರು ಮಾಡಬೇಕಾಗತ್ತೆ. ಸೊ ನಂಬಿಕೆಯಿಂದ ಮಾಡಿ, ತುಂಬ ತುಂಬ ಒಳ್ಳೆಯದಾಗತ್ತೆ. ಮತ್ತು ನೀವು ಏನಕ್ಕೆ ಮಾಡ್ತಿದ್ದೀರಾ ಅನ್ನೋದನ್ನು ಹೇಳಿ ಸಂಕಲ್ಪ ಮಾಡಿ ಆಮೇಲೆ ಶುರು ಮಾಡಿ. ನೀವು ಹಣವನ್ನು ಆಕರ್ಷಣೆ ಮಾಡಲಿಕ್ಕೆ ಮಾಡ್ತಾಯಿದ್ದೀರಾ, ಅಥವಾ ದೈವ ಬಲವನ್ನು ಆಕರ್ಷಣೆ ಮಾಡಲಿಕ್ಕೆ ಮಾಡ್ತಾಯಿದ್ದೀರಾ, ಅಥವಾ ವ್ಯಾಪಾರದಲ್ಲಿ ಚೆನ್ನಾಗಾಗಲಿ ಗುಡ್ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಮಾಡ್ತಾಯಿದ್ದೀರಾ, ಅಥವಾ ಒಳ್ಳೆಯ ಅಂಕ ತಗೊಳಕ್ಕೆ ಮಾಡ್ತಿದ್ದೀರಾ, ಅಥವಾ ಯಾವುದಾದ್ರೂ ಎಕ್ಸಾಮ್ಸ್ ಬರೀತಾ ಇದ್ದರೆ ಅದನ್ನು ಕ್ರ್ಯಾಕ್ ಮಾಡಲಿಕ್ಕೆ ಮಾಡ್ತಾಯಿದ್ದೀರಾ ಅಂತ ಸಂಕಲ್ಪ ಕೊಟ್ಟು ಆಮೇಲೆ ನೀವು ಏನು ಮಾಡಬೇಕಾಗತ್ತೆ, ಪೂಜೆನ ಸ್ಟಾರ್ಟ್ ಮಾಡಬೇಕಾಗತ್ತೆ. ರಾಜಶ್ಯಾಮಲಾ ಮಾತಾದೇವಿ ಇವರು ಸರಸ್ವತಿಯ ತಾಂತ್ರಿಕ ರೂಪ. ಬಹಳ ಬೇಗ ಒಲಿತಾರೆ ಮತ್ತು ನಿಮ್ಮಲ್ಲಿ ಅಟ್ರಾಕ್ಷನ್ ಪವರನ್ನು ಜಾಸ್ತಿ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನಂಬಿಕೆಯಿಂದ ಮಾಡಿ. ಮತ್ತು ನಿಮ್ಮ ಖಂಡಿತ ಕಾಮೆಂಟ್ಸಲ್ಲಿ ನಿಮಗೆ ಸಿಕ್ಕಂತಹ ಒಳ್ಳೆಯ ಫಲಿತಗಳನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಇದರಿಂದ ಬೇರೆಯವ್ರಿಗೂ ಕೂಡ ಸ್ಫೂರ್ತಿ ಸಿಕ್ಕು ಅವರು ಕೂಡ ಈ ಪೂಜೆ ಮಾಡಲಿಕ್ಕೆ ಸಹಾಯ ಆಗತ್ತೆ. ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಅವಶ್ಯಕತೆ ಇದೆ ಖಂಡಿತ ಅವ್ರಿಗೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ. ರಾಜಶ್ಯಾಮಲಾ ಮಾತಾ ಮಾತೆಯ ಅನುಗ್ರಹಕ್ಕೆ, ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಾನಿಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.